ವೇದಿಕೆ ಮೇಲಿರುವ ಎಲ್ಲ ಹೋರಾಟಗಾರರೇ, ನಿಮ್ಮ ಮೇಡಮ್ ಅವರು ಬಿಟ್ಟಿದ್ದಾರೆ ಪಾಪ. ಅವರು ಮಂಜು ಕಿರಣ್ ಅವ್ರ ಮಗಳಿಗೆ ಇವತ್ತು ಬೆಳಿಗ್ಗೆ ನಾಯಿ ಕಚ್ಬಿಟ್ಟು ಹಾಸ್ಪಿಟ್ಲ್ಗೆ ಹೋಗಿ ಅಲ್ಲಿ ಬೇರೆ ಟ್ಯಾಕ್ಸಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಡ್ರೈವರ್ ಇಲ್ಲ, ಹಾಗಾಗಿ ಏನೋ ಬರ್ತಾರೆ, ಒಂದೊಂದುವರೆ ಒಂದು ಒಂದೂವರೆ ಬರ್ತಾರೆ ನಿಮಗೆ ಇಲ್ಲಿಗೆ. ಹಾಗಾಗಿ ಏನಿವತ್ತು ಇದು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ. ಏನು ನಂಜುಂಡಸ್ವಾಮಿ ಅವರು, ರುದ್ರೇಶ್ ಅವರು ಏನು 88 89ರಲ್ಲಿ ಮಾಡಿದ್ರು. ಅದು ಲೆವಿ ನೀತಿ, ಕರೆಂಟ್ ಚಾರ್ಜ್ ಕಟ್ಟಬೇಕು, ರೈತರ ಮೇಲೆ ದಬ್ಬಾಳಿಕೆಗಳು, ಯಾವ ಆಫೀಸಲ್ಲೂ ಚೇರ್ ಇರಲಿಲ್ಲ. ಹಾಗಾಗಿ ನಾವು ತಲೆ ಬೊಕ್ಕೊಂಡು ಯಾವ ತಾಲೂಕು ಆಫೀಸ್ಗೆ ಹೋದ್ರು ಅಲ್ಲಿ PO ಕೈ ಕಟ್ಕೊಂಡು ನಿಂತ್ಕೊಂಡು. ನನಗೆ ಗೊತ್ತಾದಾಗೆ ತಹಸೀಲ್ದಾರ್ ನೋಡ್ಬೇಕು ಅಂದ್ರೆ ಆಕೆ ಅಲ್ಲಿ ಕೂತದ್ರೆ ಕೆಳಗಡೆ ಕುರ್ಚಿಯವನ್ನ ಕೈ ಕಟ್ಕೊಂಡು ನಿಂತಿದ್ವು ಅಲ್ವಾ, ತಹಸೀಲ್ದಾರ್ ನೋಡೋಕ್ಕಾಗ್ತಿರ್ಲಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ರೈತರು ನಮ್ಗೇನು ಎಲ್ಲರೂ ಅವರಿಯಪ್ಪ, ನಾವೆಲ್ಲರೂ ಗುಲಾಮರು ನಮ್ಮ ಮಟ್ಟದಲ್ಲಿದ್ದಾಗ ರೈತರು ಸೆಟದು ನಿಂತ್ಕೊಳ್ಳೋದು, ಬೂನ್ ಬೆನ್ನ ಏನು ಬೊಕ್ಕಡ್ತೀವಿ ಅದನ್ನ ಸೆಟದು ನಿಲ್ಲ ಅಂತ ಮಾಡೋಂಥ ನಂಜುಂಡಸ್ವಾಮಿ ಅವರ ಅವತ್ತು ಲೆವಿ ನೀತಿ ಇರ್ಬೋದು, ಪೊಲೀಸ್ ಇರ್ಬೋದು, ಎಲ್ಲರೂ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಎಲ್ಲರೂ ಲೆವಿ, ನೀವು ರಾಗಿ ಇಷ್ಟು ಬೆಳೆ ಸರ್ಕಾರಕ್ಕೆ ಇಷ್ಟು ಕೊಡಿ ಅಂದ್ರು, ಅದು ಜೋಳ ಬೆಳೆ ಸರ್ಕಾರಕ್ಕೆ ಕೊಡಿ. ಅವತ್ತು ಅಷ್ಟು ಕೊಟ್ಟು ನಾವು ಚೆನ್ನಾಗಿದ್ದು. ಇವತ್ತು ಸರ್ಕಾರಕ್ಕೆ ಕೊಟ್ಟು ಸರ್ಕಾರ ನಮ್ಗೆ ಏನೂ ಕೊಡ್ತಿಲ್ಲ, ನಮ್ಮಿಂದಲೇ ಕಿತ್ಕೊಂಡಿತ್ತು. ನೀವು ಉಳ್ಳಿ ಬೆಳೆದ್ರು ಕೊಡ್ಬೇಕು, ರಾಗಿ ಬೆಳೆದ್ರು ಕೊಡ್ಬೇಕು, ಜೋಳ ಎಲ್ಲರೂ ಬೆಳೆ ಬೆಳೆದ್ರೆ ನಾವು ಕೊಡಿ ಇಷ್ಟು ಪರ್ಸೆಂಟ್ ಅಂತ ಮಾಡ್ಬಿಟ್ಟಿದ್ರು. ಅಂತ ಕಾಲ ನಾವೆಲ್ಲ ರೈತರು ಚೆನ್ನಾಗಿತ್ತು. ಆದ್ರೆ ಇವತ್ತು ಎಲ್ಲರೂ ಕೇಳಕ್ ಹೋದೋ ಇವತ್ತು ಚೆನ್ನಾಗಿಲ್ಲ, ನಾವು ಹಂಗೆ ಮಾಡ್ಬಿಟ್ರೆ ನಮ್ಮ ರೈತರನ್ನ. ಹಂಗಾಗಿ ಇಲ್ಲಿ ರೈತ ಸಂಘಟನೆಗಳು ಸುಮಾರಿದೆ. ಹೆಚ್ಚು ಕಮ್ಮಿ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ 120 ಜನ ರಾಜ್ಯಾಧ್ಯಕ್ಷರಿದ್ದಾರೆ. ಎಷ್ಟು ಹೇಳಿ? 120 ಜನ ರಾಜ್ಯಾಧ್ಯಕ್ಷರು. ಎಲ್ಲರೂ ದುಡ್ಡು ಮಾಡಕ್ಕೆ, ಯಾರು ರೈತರ ಪರ, ರೈತರಿಗೆ ಹೋರಾಟ ಎಲ್ಲರೂ ಇವತ್ತು ಒಬ್ಬ ಆಯ್ತಾನೆ ನೋಡ್ಕೊತಾನೆ, ಟ್ರೈನಿಂಗ್ ಕಲ್ತ್ಕೊತಾನೆ, ನಾನು ರಾಜ್ಯಾಧ್ಯಕ್ಷ, ಜಿಲ್ಲಾಧ್ಯಕ್ಷ, ಹಿಂಗ್ ಮಾಡಿ ದುಡ್ಡು ಹೊಡೆಕ್ ಮಾಡ್ತಾರೆ. ನೀವು ನಾವು ಅಷ್ಟೇ, ಈಗ ನಾ ಬಂದು ಕೂತ್ರೆ ನನ್ನನ್ನು ನೀವು ತಿಳ್ಕೋಬೇಕು. ನಟರಾಜ್ ಅವ್ರು ಬಂದಕ್ಕೆ ಹೆಂಗೆ ಇವರು, ನೀವು ಕಾರ್ಯಕರ್ತಗಳು ನಮ್ಮನ್ನು ಕ್ವಶನ್ ಮಾಡು. ಎಲ್ಲಿ ನೀವು ಕ್ವಶನ್ ಮಾಡಲ್ಲ? ಶಿವಪುರದಲ್ಲಿ ಗ್ರಾಮ ಕೂಡ 300 ಪ್ರಕಾಶ ಅಂತ ಕೈ ಮುಖ ನಿಂತ್ಕೊಳ್ಳಿಲ್ಲ. ನಿಮ್ಮ ಕೆಲಸ ಮಾಡಕ್ ನಾ ಇರೋದು ಹೊರತು ನಿಮ್ಗೆ ನಾನು ಇರಲ್ಲ, ನೀವೇ ದೊಡ್ಡವರು ಇಲ್ಲಿ. ಹಾಗಾಗಿ ಸಾಮೂಹಿಕ ನಾಯಕತ್ವ ಯಾಕೆ ಪರಿಸ್ಥಿತಿ, ನಂಜುಂಡಸ್ವಾಮಿ ಅವರು ಸಹಾಯ ಟೈಮಲ್ಲಿ ಈ ಅಧ್ಯಕ್ಷಗಳಿಗೆ ಗಲಾಟೆ ಇತ್ತು, ಅಧ್ಯಕ್ಷನ ಆಗ್ಬೇಕು ನಾ ಆಗ್ಬೇಕು. ಈ ಒಂದು ವ್ಯವಸ್ಥೆಗೆ ಇಲ್ಲಿ ಸಾಮೂಹಿಕವಾಗಿರ್ಬೇಕು. ಸಾಮೂಹಿಕ ಅಂದ್ರೆ ಎಲ್ಲರೂ ಲೀಡ್ರೆ, ನೀವು ಎಲ್ಲರೂ ಲೀಡ್ರಿ, ಯಾರು ಒಬ್ಬ ಲೀಡರ್ ಅಲ್ಲ ಇಲ್ಲಿ. ಅಂದ್ರೆ ವ್ಯವಸ್ಥೆ ನಮ್ಮ ಲೀಡ್ರು. ನಿಮ್ಗೆ ಹೇಳಿದ್ರು ಈಗ ಬಸ್ಸು, ಆ ಬಸ್ಸು ನಮ್ಮ ಲೀಡ್ರು ಹೊರತು ಹೊನ್ನೂರು ಪ್ರಕಾಶಲ್ಲಿ, ನಟರಾಜ್ ಅಲ್ಲಿ, ಕರಿಯಪ್ಪ, ನಿಮ್ಮ ಲೋಕೇಶ್ ಅಲ್ಲಿ, ನನ್ನ ಷಣ್ಮುಖ ಸ್ವಾಮಿ ಅಲ್ಲಿ ಲೀಡರ್ ಅಲ್ಲ. ಅರ್ಥ ಆಯ್ತಾ ನಿಮ್ಗೆ? ಇಲ್ಲಿ ಎಲ್ಲರೂ ಲೀಡ್ರು.
ರೋಡು, ರಸ್ತೆ, ಕರೆಂಟು, ನಮ್ಮ ಮೂಲಭೂತ ಸೌಕರ್ಯ, ಇವು ನಮ್ಮ ಲೀಡರ್ ಆಗ್ಬೇಕು. ನಾನಲ್ಲ ಲೀಡ್ರು, ನೀವು ಎಲ್ಲರೂ ಲೀಡ್ರೆ. ಮತ್ತೆ ಎಲ್ಲರೂ ಕ್ವಶನ್ ಮಾಡ್ಬೇಕು. ನಾ ಅಧ್ಯಕ್ಷ ಆಗ್ಬೇಕು, ನಾನು ಅಲ್ಲ ಮೋಸ ಮಾಡಕ್ ಹೋದಾಗ ನೀವು ಎಡಗದ ಪಟ್ಟಿ ಇಟ್ಕೋಬೇಕು, ತಗೋಬೇಕು ಕೈಲಿ. ನೀವು ಹಾಗಾದ್ರೆ ನಿಂತ್ಕೊಂಡು ಮಾತಾಡೋದು. ನೀವು ಎಲ್ಲಿ ಗಂಟೆ ಹಂಗ್ ಮಾಡಲ್ಲ. ಬರೀ ರಾಜಕಾರಣಿಗಳು ಕೇಳೋದಲ್ಲ, ನಮ್ಮಂತ ಟವಲ್ ಹಾಕೊಂಡು ಬೇಕಾದಷ್ಟು ಜನ ಮೋಸ ಮಾಡ್ತಾವ್ರ, ಎಲ್ಲ ದುಡ್ಡು ಮಾಡ್ತಾವ್ರ. ದುಡ್ಡು ಮಾಡಕ್ಕೆ ಟವಲ್ ಆಗ್ಬಿಟ್ಟದ ಈಗ. ಹಾಗಾಗಿ ನೀವು ಎಲ್ಲಿ ಕ್ವಶನ್ ಮಾಡೋ ದಂಧೆಗಳು ಮಾಡಬಾರದು, ದಂಧೆಗಳು ಮಾಡ ರೈತ ಸಂಘದ ವಿರೋಧಿ ದಂಧೆಗಳು ಮಾಡ್ತಾವೆ. ದುಡ್ಡು ಎಷ್ಟೆಷ್ಟು ಮಾಡಲ್ಲ ರೈತ ಸಂಘ ಬೇಡ ನೋಡಿ. ಬೇರೆಯವ್ರನ್ನ ಈಗ ನೋಡಿ, ನಾನಿಲ್ಲಿ ನಾನು ಲಂಚ ತಿನ್ನಕ್ ಬಂದಿಲ್ಲ, ಲಂಚ ಕೊಡಕ್ ಬಂದಿಲ್ಲ. ನಾನು ನನ್ನ ರೈತರಿಗೆ ನನಗೆ ಏನ್ ತೊಂದರೆ ಐತೆ ಅದಕ್ಕೋಸ್ಕರ ಬಂದದ್ದು. ನೀವು ದುಡ್ಡು ಮಾಡೋದು ಬೇರೆ ಬೇರೆ ಪಕ್ಷಗಳು ಅವ್ರು ಹೇಳ್ತಾರೆ ನಾವು ದುಡ್ಡು ಮಾಡಕ್ಕೆ ಅಂತ ಲಂಚ ಕೊಡ್ತಾರೆ, ದುಡ್ಡು ಮಾಡ್ತಾರೆ. ಕಾಂಗ್ರೆಸ್ ಏನು ಅವ್ರು ಮಾಡ್ತಾರೆ, ಅವರು ಸರಿ, ಅವ್ರು ನಾವು ಮಾಡ್ತೀವಿ ಅಂತ ಬರ್ತಾರೆ ಅವ್ರು. ಇಲ್ಲಿ ನಾವು ಬಂದ್ರೆ ಅದಕ್ಕೆ.